ಕಾಂಟ್ರಾಕ್ಟರ್ಗಳ ಕುಂದುಕೊರತೆಗಳನ್ನು ಶೀಘ್ರದಲ್ಲೇ ನಿವಾರಿಸಲಾಗುವುದು ಎಂದು ಮುಖ್ಯಮಂತ್ರಿಗಳು ಹಾಗೂ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಭರವಸೆ ನೀಡಿದ್ದಾರೆ ಎಂದು ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಮುಖಂಡರಾದ ಜಗನ್ನಾಥ್ ಶೆಂಗಜಿ ತಿಳಿಸಿದ್ದಾರೆ. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಕಾಂಟ್ರಾಕ್ಟರ್ಗಳ ಸಮಸ್ಯೆ ಬಗ್ಗೆ ಮಾಹಿತಿ ನೀಡಿದ್ದೇವೆ. ನಮ್ಮ ಸಮಸ್ಯೆಗಳಿಗೆ ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಹದಿನೇಳು ಬೇಡಿಕೆಗಳಲ್ಲಿ ಸುಮಾರು ಹತ್ತು ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಿದ್ದಾರೆ ಎಂದರು. ಇದೇ ವೇಳೆ ಮಾತನಾಡಿದ ಅವರು, ನಲವತ್ತು ಪರ್ಸೆಂಟ್ ಕಮಿಷನ್ ಬಗ್ಗೆಯೂ ತನಿಖೆ ನಡೆಸಲು ಒಪ್ಪಿದ್ದಾರೆ. ಪ್ಯಾಕೇಜ್ ಟೆಂಡರ್ ರದ್ದು ಮಾಡಲು ಆದೇಶ ಮಾಡಿದ್ದಾರೆ. ಇನ್ನಿತರ ಆದೇಶವನ್ನು ಸಹ ನೀಡಿದ್ದಾರೆ ಎಂದು ತಿಳಿಸಿದರು. ಇನ್ನು ನಮ್ಮ ಇನ್ನಿತರ ಸಮಸ್ಯೆಗಳ ಈಡೇರಿಕೆಗೆ ಆಗ್ರಹಿಸಿ ಮುಂದಿನ ತಿಂಗಳಲ್ಲಿ ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದ್ದಾರೆ.
ಎಂಬುದರ ಬಗ್ಗೆ ಮೊನ್ನೆ ಬೆಳಗಾವದಲ್ಲಿ ದೀರ್ಘವಾದಂಥ ಹೋರಾಟ ಮಾಡಿದ್ದೇವೆ. ಆ ಹೋರಾಟದಲ್ಲಿ ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರ ಕಾಂಟ್ರಾಕ್ಟರು ನೆರೆದಿದ್ದರು. ಆ ಕಾಂಟ್ರಾಕ್ಟರ ಎಲ್ಲ ಬೇಡಿಕೆಗಳನ್ನು ಮಾನ್ಯ ಮಂತ್ರಿಗಳು ಮಂತ್ರಿಗಳಿಗೆ ಕೊಟ್ಟಾಗ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಶ್ರೀಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎಲ್ಲ ಮಿನಿಸ್ಟ್ರ ಮೀಟಿಂಗ್ ಕರೆದು ಕಾಂಟ್ರಾಕ್ಟರ್ ಕುಂದು ಕೊರತೆಗಳನ್ನು ಏನಿವೆ, ನಿಮ್ಮ ನಿಮ್ಮ ಅಂಡರ್ದಲ್ಲಿ ಬರುವಂಥವೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಿರಿ, ಉಳಿದಿದ್ದೆಲ್ಲವನ್ನು ಬರ್ ನಿಮ್ಮ ಸ ನಿಮ್ಮ ಇದರಲ್ಲಿ ಬರಲಾರ್ದು ನಮಗೆ ಬಿಟ್ಟು ಬಿಡಿರಿ ಅಂತ ಅಂತೇಳಿ ಸಜೆಷನ್ ಮಾಡಿದ್ದರು. ಅದರ ಪ್ರಯುಕ್ತವಾಗಿ ಮಾನ್ಯ ಪಿ ಡಿ ಮಂತ್ರಿಗಳಾದಂಥ ಶ್ರೀಮಾನ್ ಸತೀಶ್ ಜಾರಕಿಹೊಳಿ ಸಾಹೇಬರು ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ಮೂರರಂದು ಒಂದು ಬೆಂಗಳೂರಲ್ಲಿ ಎಲ್ಲ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟರು ಹಾಗೂ ಸಂಬಂಧಪಟ್ಟ ಸೆಕ್ರೆಟರಿಗಳು, ಸಂಘ ಸಂಬಂಧಪಟ್ಟ ಚೀಫ್ ಇಂಜಿನಿಯರ್ ಸಮಕ್ಷಮದಲ್ಲಿ ಮೀಟಿಂಗ್ ಕರೆದು ಕೆಲವೊಂದು ನಮ್ಮ ಪ್ರಾಬ್ಲಮ್ಗಳನ್ನು ಬಗೆಹರಿಸಿದ್ದಾರೆ. ಅವು ಈ ಕೆಳಗಿನಂತಿವೆ. ಈ ಮಾನ್ಯ ನಮ್ಮದು ಈಗ ಕಾಂಟ್ರಾಕ್ಟರು ನಮ್ಮಲ್ಲಿ ಸುಮಾರು ನಾಲ್ಕು ಸಾವಿರ ರೂಪಾಯಿ ನಾಲ್ಕು ಸಾವಿರ ಕೋಟಿ ಕಾಂಟ್ರಾಕ್ಟರ್ ಬೆನೆವಲ ಫಂಡ್ ಇತ್ತು. ಆ ಫಂಡ್ ಏನದ ಇವತ್ತು ಗೌರ್ಮೆಂಟ ಕೋರ್ ಒಂದು ಬ್ಯಾಂಕ್ನಲ್ಲಿ ಇಡಲಾರ್ದೆ ತಾವು ಅನಾಮತವಾಗಿ ಇಟ್ಟುಕೊಂಡಿದ್ದರು. ಅದರ ಪ್ರಯುಕ್ತ ಅದರಲ್ಲಿ ನಮ್ಮ ಕಾಂಟ್ರಾಕ್ಟರ್ ಸತ್ತಾಗ ಐದು ಲಕ್ಷ ರೂಪಾಯಿ ಪರಿಹಾರ ಧನ ಕೊಡ್ತಿದ್ದರು. ನಮ್ಮ ಮೊದಲನೇ ಬೇಡಿಕೆ ಇತ್ತು ಕಾಂಟ್ರಾಕ್ಟ್ರಿಗೆ ಹತ್ತು ಲಕ್ಷ ರೂಪಾಯಿ ಕಾಂಟ್ರಾ ಪರಿಹಾರ ಧನ ಕೊಡ್ರಿ ಅಂತೇಳಿ, ಅದನ್ನು ಒಪ್ಪಿಕೊಂಡಿದ್ದಾರೆ. ಈಗ ಮುಂದೆ ಮುಂದೆ ಬರುವ ಎಲ್ಲ ಕಾಂಟ್ರಾಕ್ಟರ್ ಯಾರೇ ಎಕ್ಸ್ಪೈರ್ ಆದ್ರೆ ಐ ಹತ್ತು ಲಕ್ಷ ಐದು ಲಕ್ಷದಿಂದ ಹತ್ತು ಲಕ್ಷ ರೂಪಾಯಿ ಮಾಡಿರುತ್ತಾರೆ. ಎರಡನೇದಾಗಿ ನಮಗೆ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಜಿ ಎಸ್ ಟಿ ಹನ್ನೆರಡರಿಂದ ಹದಿನೆಂಟು ಪರ್ಸೆಂಟ್ ಆಯಿತು. ಇಲ್ಲಿ ತನಕ ಟೆಂಡ್ರದಾಗ ಕೊಟ್ಟರು, ಆದರೆ ಬಿಲ್ನಾಗ ಕೊಡಲಿಲ್ಲ. ಅದರ ಸಲುವಾಗಿ ದೀರ್ಘವಾದ ಹೋರಾಟವನ್ನು ಮಾಡಿರ್ತೇವೆ. ಆ ಹೋರಾಟದ ಪ್ರತಿಫಲವಾಗಿ ಮಾನ್ಯ ಮಂತ್ರಿಗಳು ಆರು ಪರ್ಸೆಂಟ್ ಅವರಿಗೆ ಏನದ ಜಿ ಎಸ್ ಟಿ ಕೊಡ್ರಿ ಅಂತೇಳಿ ಆದೇಶ ಮಾಡಿದ್ದಾರೆ. ಮೂರನೇದಾಗಿ ನಮ್ಮ ಸಣ್ಣ ಕಾಂಟ್ರಾಕ್ಟರು, ಅತಿ ಸಣ್ಣ ಕಾಂಟ್ರಾಕ್ಟ್ರಿಗೆ ಒಂದು ಏನೇ ಬೆನಿಫಿಟ್ ಆಗಲಿ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿಯಿಂದ ಎರಡು ಕೋಟಿ ತನಕ ಅವ್ರಿಗೆ ಯಾವನೋ ಒಂದು ಕಂಡೀಷನ್ಗಳು ಕೇಳಬಾರ್ದು. ಅವ್ರಿಗೇನದ ವಿಥೌಟ್ ಅವರಿಗೆ ಇದು ಕೊಡಬೇಕಂತ ಆದೇಶ ಮಾಡಿದ್ದಾರೆ. ಈಗ ಬಿ ಕಲ್ತು ಮತ್ತು ಡಿಪ್ಲೊಮಾ ಕಲ್ತ ಹುಡುಗರು ಗುತ್ತಿಗೆದಾರ ಮಾಡಲು ಬರುತ್ತಾ ಇದ್ದಾರೆ. ಅವರಿಗೆ ಯಾವ ಥರದ ಒಂದು ವರ್ಕ್ ಸರ್ಟಿಫಿಕೇಟ್ ಆಗಲಿ ಮತ್ತು ಬ್ಯಾಂಕ್ ಲೈನ್ ಆಫ್ ಕ್ರೆಡಿಟ್ ಆಗಲಿ ಕೇಳಬಾರ್ದು ಅಂತ ಹೇಳಿ ಆರ್ಡರ್ ಮಾಡಿದರೆ ಒಪ್ಪಿಕೊಂಡಿದ್ದಾರೆ. ಅದಕ್ಕೆ ನಮ್ಮ ಕೆಲವೊಂದು ಹದಿನೇಳು ಬೇಡಿಕೆಗಳನ್ನು ಅವ್ರ ಬಳಿ ಕೊಟ್ಟಿದ್ದೆವು. ಆ ಹದಿನೇಳು ಬೇಡಿಕೆಗಳಲ್ಲಿ ಸುಮಾರು ಹತ್ತು ಬೇಡಿಕೆಗಳನ್ನು ಮಾನ್ಯ ಮಂತ್ರಿಗಳು ಒಪ್ಪಿಕೊಂಡಿದ್ದಾರೆ. ಅದರ ಡಿಟೇಲ್ವಾಗಿ ನಿಮ್ಮ ಕೈಯಲ್ಲಿ ಕೊಟ್ಟಿರ್ತೇವೆ. ಇನ್ನೊಂದು ಎಲ್ಲ ಮಂತ್ರಿಗಳಿಗೂ ಹೇಳಿದ್ದಾರೆ, ಯಾವ ಇರಿಗೇಷನ್ ಮಂತ್ರಿ ಆಗಲಿ, ಮೈನರ್ ಇರಿಗೇಷನ್ ಮಂತ್ರಿ ಆಗಲಿ, ಮತ್ತು ನಮ್ಮದು ಜಿಲ್ಲಾ ಪಂಚಾಯತ್ ಮಂತ್ರಿಗಳಾಗಲಿ, ಕಾಂಟ್ರಾಕ್ಟರ್ ಕರೆದು ಅವರು ಪ್ರಾಬ್ಲಮ್ ಸರಿ ಮಾಡಿರಿ ಅಂತೇಳಿ. ನಾವು ನಮ್ಮ ಜಿಲ್ಲೆಯ ಮಂತ್ರಿಗಳಿಗೂ ಹಾಗೂ ಎಚ್ ಕೆ ಡಿ ಬಿ ಅಧ್ಯಕ್ಷರಿಗೂ ಮನವಿಯನ್ನು ಕೊಟ್ಟಿದ್ದೇವೆ. ನೋಡಿರಿ, ಎಚ್ ಕೆ ಡಿ ಬಿಯಲ್ಲಿ ಬಹಳ ನಾವು ಕಾಂಟ್ರಾಕ್ಟರ್ ತೊಂದರೆ ಆಗ್ತಾಯಿದೆ. ಏಳು ಜಿಲ್ಲೆಗಳ ಕಾಂಟ್ರಾಕ್ಟ್ರು ಕೂಡಿ ಕೂಡಿಕೊಂಡು ಮೀಟಿಂಗ್ ಮಾಡಿ ನಮ್ಮ ಜಿಲ್ಲೆಯ ಮಂತ್ರಿಗಳಿಗೆ ಒಂದು ಹಾಗೂ ಅಧ್ಯಕ್ಷರಿಗೆ ಒಂದು ಮನವಿಯನ್ನು ಕೊಟ್ಟಿರ್ತೇವೆ. ಕಾಂಟ್ರಾಕ್ಟರ್ ಪ್ರಾಬ್ಲಮ್ ಬೇಗನೆ ಸರಿ ಮಾಡಿರಿ, ಕಾಂಟ್ರಾಕ್ಟ್ರು ಭಾಳ ಕಷ್ಟದಲ್ಲಿದ್ದೇವೆ, ಪೇಮೆಂಟ್ ಸರಿಯಾಗಿ ಆಗ್ತಾಯಿಲ್ಲ, ಬಿಲ್ ಹೋದ್ರೆ ಒಂದೊಂದು ಒಂದೊಂದು ತಿಂಗಳ ತನಕ ಅಲ್ಲಿ ಎಚ್ ಕೆ ಡಿ ಬಿಲ್ಲಿಂದ ಹೊರಗೆ ಬರ್ತಾಯಿಲ್ಲ, ಒಂದು ಫೈನಲ್ ಬಿಲ್ ಆಗಬೇಕೈತೆ ಅಂತಂದ್ರೆ ಏನದ ಫೈನಲ್ ಬಿಲ್ ಆಗ್ತಾಯಿಲ್ಲ, ಇದರಿಂದ ನಾವು ಭಾಳ ತೊಂದರೆಯಲ್ಲಿದ್ದೇವೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳ ಬಳಿ ಕೇಳಿಕೊಂಡಾಗ ಅವರು ಜಿಲ್ಲೆಯ ಸಂಬಂಧಪಟ್ಟ ಮಂತ್ರಿಗಳಿಗೆ ಆದೇಶ ಮಾಡಿದ್ದಾರೆ, ಅವರ ಬೇಗನೆ ಅವರ ಪ್ರಾಬ್ಲಮ್ನ ಸರಿ ಮಾಡಿರಿ ಅಂತೇಳಿ. ಅದಕ್ಕೆ ನಮ್ಮ ಒಂದು ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಒಂದು ಒಳ್ಳೆಯ ಸುಧಾರಣೆ ಮಾಡಬೇಕು, ಒಂದು ಒಳ್ಳೆಯ ಒಂದು ಇದು ಮಾಡಬೇಕಂತ ಹಾದಿಯಲ್ಲಿ ಬರುತ್ತಿದ್ದಾರೆ. ಅವರಿಗೆ ನಮ್ಮ ಸದಾ ಬೆಂಬಲ ಇರುತ್ತದೆ. ಆದರೆ ನಮ್ಮ ಕಾಂಟ್ರಾಕ್ಟರ್ ಕುಂದುಕೊರತೆಗಳನ್ನು ನಮ್ಮ ಸಮಕ್ಷಮದಲ್ಲಿ ಆಫೀಸರಿಗೆ ಆಫೀಸರು ಎಲ್ಲವೂ ನಮ್ಮ ಮೇಲೆ ಹಾಕಿ ಕಾಂಟ್ರಾಕ್ಟ್ರು ಮಾಡ್ತಾಯಿಲ್ಲ, ಕಾಂಟ್ರಾಕ್ಟ್ರ್ ಇದು ಮಾಡ್ತಾ ಇದ್ದಾರೆ ಅಂತ ನಮ್ಮ ಮೇಲೆ ಹಾಕಿ ಆಫೀಸರು ನುಣುಚಿಕೊಳ್ಳುವಂಥ ಒಂದು ಕೆಲಸ ಮಾಡುತ್ತಿದ್ದಾರೆ. ತಾವು ದಯಮಾಡಿ ಇವತ್ತು ನಮ್ಮ ಮಂತ್ರಿಗಳಿಗೆ ಇವತ್ತು ನಾವು ಒತ್ತಾಯ ಮಾಡ್ತೇವೆ, ಹಾಗೂ K K R D B ಅಧ್ಯಕ್ಷರಿಗೆ ಒತ್ತಾಯ ಮಾಡ್ತೇವೆ, ಹಾಗೆ ಸಂಬಂಧಪಟ್ಟ ಎಲ್ಲ ಶಾಸಕರನ್ನು ಒತ್ತಾಯ ಮಾಡ್ತೇವೆ. ನೀವು ಡೆವಲಪ್ಮೆಂಟ್ ಮಾಡಬೇಕಾಯ್ತು, ಒಳ್ಳೇದು ಏನು ಇದು ಮಾಡಬೇಕಾಯ್ತು ಅಂತಂದ್ರೆ ಏನದ ಏನು ಇವತ್ತೆಲ್ಲ ನಾವು ಇವತ್ತು ಕಾಂಟ್ರಾಕ್ಟರ್ ಒಂದು ಮೀಟಿಂಗ್ ಕರೆದು, ಏಳು ಜಿಲ್ಲೆಯ ಕಾಂಟ್ರಾಕ್ಟರ್ ಮೀಟಿಂಗ್ ಕರೆದು ನಮ್ಮ ಕುಂದು ಕೊರತೆಗಳನ್ನು ಸಮಕ್ಷಮವಾಗಿ ವಿಚಾರ ಮಾಡಿದಾಗ ಮಾತ್ರ ಒಂದು ಕೆಲಸ ಮಾಡೋಕ್ಕೆ ಅನುಕೂಲ ಆಗ್ತದೆ. ಇವತ್ತು ಒಂದು ಗಾಡಿ ನಡಿಬೇಕೈತೆ ಅಂತಂದ್ರೆ ನಾಲ್ಕು ಇವತ್ತು ಎರಡು ಚಾಕ್ಗಳು ಹೆಂಗೆ ಅವಶ್ಯಕತೆ ಇರ್ತದೆ, ಹಾಗೆ ಇವತ್ತೇನದ ಕಾಂಟ್ರಾಕ್ಟ್ರು ಮತ್ತು ಆಫೀಸರು ಲೀಡ್ರುಗಳು ಒಂದಾದಾಗ ಮಾತ್ರ ಏನದ ಕೆಲಸ ಆತ ಅಂತೇಳಿ ಒಂದು ಕಳಕಳಿ ವಿನಂತಿ ಮಾಡ್ಕೋತಾ ಇದ್ದೇವೆ. ಇವತ್ತೇನದ ಇವತ್ತು ಕಾಂಟ್ರಾಕ್ಟ್ರ್ ಮೇಲೆ ಸುಮ್ಮ ಸುಮ್ಮನೆ ಅನ್ನೆಸರಿ ಒಂದು ಪರ್ಸೆಂಟ್ ಪೆನಾಲ್ಟಿ ಹಾಕ್ತಾ ಇದ್ದಾರೆ. ಎಲೆಕ್ಷನ್ ಬತ್ತು, ಎಲೆಕ್ಷನ್ದಾಗ ಕೆಲಸ ಮಾಡಬೇಡ್ರಿ ಅಂತ ಹೇಳಿದ್ರು.